ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Avishkara ಕ್ಕೆ ಸ್ವಾಗತ. ಇದು ಬೋಂಡ ಮೆಣಸಿನ್ಕಾಯಿ. ಇದನ್ನು ಬಳಸಿ ಒಂದು ಪಲ್ಯ ರೆಸಿಪಿನ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಬಳ್ಳಾರಿ ಡಿಸ್ಟ್ರಿಕ್ಟ್ ಸಂಡೂರಿಂದ ನನ್ನ ನೈಬರ್ ಒಬ್ಬರು ಅಲ್ಲಿಗೆ ಹೋಗಿದ್ದರು. ಇದನ್ನು ತಂದುಕೊಟ್ರು. ಮತ್ತು Avishkara ಕ್ಕೆ ಏನಾದರೂ ಒಂದು ರೆಸಿಪಿ ಮಾಡಿ ಇದರಿಂದ ಅಂತ ಹೇಳಿದ್ರು. ಹಾಗಾಗಿ ಈ ಬೋಂಡ ಮೆಣಸಿನ್ಕಾಯಿನ ಬಳಸಿ ಎಣ್ಣೆಗಾಯಿ ಕೂಡ ಮಾಡ್ಬೋದು. ಅದನ್ನು ನಮ್ಮ Avishkara ಚಾನಲಲ್ಲಿ ಮಾಡಿ ಶೇರ್ ಮಾಡಿದ್ದೀನಿ. ನಿಮಗೆ ಆ ರೆಸಿಪಿ ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆಕ್ ಮಾಡಿ, ಸಿಗುತ್ತೆ. ಈ ಬೋಂಡ ಮೆಣಸಿನ್ಕಾಯಿ ಪಲ್ಯ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅದರಲ್ಲೂ ಜೋಳದ ರೊಟ್ಟಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈಗ ಬೋಂಡ ಮೆಣಸಿನ್ಕಾಯಿನ ನಾನು ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿಸಿದ್ಮೇಲೆ ಈ ರೀತಿ ರೌಂಡ್ ರೌಂಡ್ ಶೇಪಲ್ಲಿ ಈ ರೀತಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಈ ಬೋಂಡ ಮೆಣಸಿನ್ಕಾಯಿ ಜವಾರಿ ಮೆಣಸಿನ್ಕಾಯಿ ಅಂತಾರಲ್ಲ, ಅಂದರೆ ನಾಟಿದು. ನಮ್ಮಲ್ಲೆಲ್ಲ ಸಿಗೋದು ಇನ್ನೂ ದಪ್ಪಗಿರುತ್ತೆ. ಇದು ತುಂಬ ರುಚಿ ರುಚಿಯಾಗಿರುತ್ತೆ ಮತ್ತು ಇದು ಸಣ್ಣದಾಗಿರುತ್ತೆ. ಆ ಕಡೆ ಮಾತ್ರ ಹೆಚ್ಚಾಗಿ ಇದು ಸಿಗುವಂಥದ್ದು. ನನ್ನ ನೈಬರ್ ಮಂಜುಳಾ ಪೋಳ್ ಹೇಳಿದ್ರು, ಇದು ತುಂಬ ಚೆನ್ನಾಗಿರುತ್ತೆ, ಇದರಲ್ಲಿ ಏನಾದರೂ ಒಂದು ರೆಸಿಪಿ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ರೆಸಿಪಿ ಮಾಡೋಣ. ನಾನು ಫಸ್ಟ್ ಟೈಮ್ ಇದನ್ನು ಉಪಯೋಗಿಸ್ತಾ ಇರೋದು. ಈಗ ಒಂದು ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಕಡಲೆಕಾಯಿ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಫೈನ್ ರೋಸ್ಟ್ ಮಾಡಬೇಕು. ಸ್ವಲ್ಪ ಒಣ ಕೊಬ್ಬರಿ ಚೂರುಗಳು, ಇದನ್ನು ತರಿ ತರಿಯಾಗಿ ರುಬ್ಕೊಳ್ತೀನಿ. ಈಗ ಪಲ್ಯಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ಪಲ್ಯಗಳಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. 2 ಮೀಡಿಯಮ್ ಸೈಜಿನ ಈರುಳ್ಳಿನ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೂ ಅಲ್ಲ, ದಪ್ಪಗೂ ಅಲ್ಲ, ಆ ಥರ. ಒಂದು 10 ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ತುಂಬ ನುಣ್ಣಗೆ ಜಜ್ಜಬೇಕಂತ ಏನಿಲ್ಲ. ಈರುಳ್ಳಿ ಒಂದು 50% ಅಷ್ಟು ಫ್ರೈ ಆಗಿದೆ. ಈಗ ಬೋಂಡ ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿರೋದನ್ನು ಸೇರಿಸೋಣ. ಇದನ್ನು ಬೀಜದ ಸಮೇತನೇ ಹಾಕಿದ್ದೀನಿ. ಬೀಜ ಎಳೆದಾಗಿರೋದ್ರಿಂದ ಇದೇನು ಅಷ್ಟೊಂದು ತೊಂದರೆ ಆಗಲ್ಲ, ಬೀಜ ತೆಗಿಬೇಕಂತ ಇಲ್ಲ. ಈಗ ಎಣ್ಣೆಯಲ್ಲಿ ಬೋಂಡ ಮೆಣಸಿನ್ಕಾಯಿ ಹಚ್ಚಿರೋದನ್ನು ಹಾಕಿದ್ಮೇಲೆ ಚೂರು ಫ್ರೈ ಮಾಡಬೇಕು. ಎಣ್ಣೆ ಎಲ್ಲ ಸ್ವಲ್ಪ ಹತ್ಕೊಳ್ಳುತ್ತೆ. ಎಣ್ಣೆನಲ್ಲಿ ಫ್ರೈ ಮಾಡಿದ್ರೆ ರುಚಿನೂ ಜಾಸ್ತಿ. ಹಾಗಾಗಿ ಈಗ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿರೋ ಕಡಲೆಕಾಯಿ ಬೀಜ, ಒಣಕೊಬ್ಬರಿ ಈ ಮಿಶ್ರಣನ ಸೇರಿಸ್ತೀನಿ. ಹುಣಸೆ ರಸ 1 ಟೇಬಲ್ ಸ್ಪೂನಷ್ಟು, ಮೆಣಸಿನ್ಕಾಯಲ್ಲೇ ಸಾಕಷ್ಟು ಖಾರ ಇರುತ್ತೆ, ಹಾಗಾಗಿ ಇಲ್ಲಿ ಬೇರೆ ಮೆಣಸಿನ್ಕಾಯಿ ಎಲ್ಲ ಏನೂ ಸೇರಿಸಲ್ಲ. ಒಂದೇ ಒಂದು ಸ್ಪೂನು ಸಾರಿನ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಸಾರಿನ ಖಾರದ ಪುಡಿ ಇಲ್ಲ ಅಂದರೆ ತಿಳಿ ಸಾರಿನ ಪುಡಿನೂ ಉಪಯೋಗಿಸ್ಬೋದು, ಅದು ಚೆನ್ನಾಗಿರುತ್ತೆ. ಜೀರಿಗೆ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಧನಿಯಾ ಪುಡಿ ಅರ್ಧ ಟೀ ಸ್ಪೂನಷ್ಟು, ಬೆಲ್ಲ 1 ಟೀ ಸ್ಪೂನಷ್ಟು, ಬೆಲ್ಲದ ಪುಡಿ, ಪುಡಿ ಮಾಡ್ಕೊಂಡಿರೋ ಬೆಲ್ಲ, ಮತ್ತು ಉಚ್ಚೆಳ್ಳು ಪುಡಿ ಅದು 1 ಟೀ ಸ್ಪೂನಷ್ಟು, ಉಪ್ಪು 1¼ ಟೀ ಸ್ಪೂನ್ ಹಾಕಿರ್ತೀನಿ. ಇದು ಇಷ್ಟೇ ಸಿಂಪಲ್ಲು. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಟ್ಟಿಗೆ ಹಾಕಿ ಒಂದು 5 ನಿಮಿಷ ಮುಚ್ಚಿಟ್ರೆ ಸಾಕು, ಮೆಣಸಿನ್ಕಾಯಿ ಎಲ್ಲ ಬೆಂದೋಗುತ್ತೆ, ಪಲ್ಯ ರೆಡಿ ಆಗಿಬಿಡುತ್ತೆ. ಈಗ ನೀರು ಹಾಕೋಣ. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ, ಬೇಕಂದರೆ ನೋಡ್ಕೊಂಡು ಹಾಕ್ಕೊಳ್ಬೋದು. ಇನ್ನೊಂದು ಚೂರು ನೀರು ಹಿಡಿಯುತ್ತೆ, ಹಾಕ್ತೀನಿ. ಈಗ 5 ನಿಮಿಷ ಮುಚ್ಚಿಡೋಣ. ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಟಿದ್ದೆ. ನೋಡೋಣ ಈಗ. ನೋಡಿ, ಬೋಂಡ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಈಗ ಪಲ್ಯ ರೆಡಿ ಆಯಿತು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಗೋಯ್ತು. ತುಂಬ ಸಿಂಪಲ್ಲು, ಬೇಗ ಹೋಗುತ್ತೆ ಮತ್ತು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು. ಟ್ರೈ ಮಾಡಿ ನೋಡಿ ನೀವು ಒಂದು ಸಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಗೆ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ.